ಪ್ರತಿಷ್ಠಿತ ಕಂಪ್ನಿಗಳಲ್ಲಿ ಕೊಡ್ತೀವಿ ಕೆಲಸ, ಇನ್ಫೋಸಿಸಲ್ಲಿ ಕೊಡಿಸ್ತೀನಿ, ಏರ್ಪೋರ್ಟಲ್ಲಿ ಕೆಲಸ ಕೊಡಿಸ್ತೀನಿ, ಬೇರೆ ತುಂಬ ನೋನ್ ಇರೋವಂಥ ರೈಲ್ವೇಸಲ್ಲಿ ಕೊಡಿಸ್ತೀನಿ. ಈ ಥರ ಬೇರೆ ಬೇರೆ ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು, ಪಬ್ಲಿಕ್ ಸೆಕ್ಟರ್ ಇದಿರ್ಬೋದು. ಅದಷ್ಟೇ ಅಲ್ಲದೆ ಬೇರೆ ರಾಜ್ಯಗಳಲ್ಲಿ ಮತ್ತು ಬೇರೆ ದೇಶಗಳಲ್ಲಿ ಕೂಡ ಕೆಲಸ ಕೊಡಿಸ್ತೀವಿ ಅಂತಂದು ಪ್ರಾಪರ್ಲಿ ಡೆವಲಪ್ಡ್ ವೆಬ್ಸೈಟು ಮತ್ತು ಲಿಂಕ್ಗಳು, ಕೆಲವು ಸೋಷಿಯಲ್ ಮೀಡಿಯಾ ಗ್ರೂಪ್ಸು, ಅದರಲ್ಲಿ ಕಮ್ಯುನಿಕೇಟ್ ಮಾಡೋದ್ರ ಮುಖಾಂತರ ಹಣ ಹಾಕ್ಸ್ಕೊಂಡು ಫ್ರಾಡ್ ಮಾಡುವಂಥದ್ದು ಆಗ್ತಾಯಿದೆ. ಹಾಗಾಗಿ ನೋಡಿ, ಭಾಳ ಸ್ಪಷ್ಟವಾಗಿ ಜನ ತಿಳ್ಕೊಬೇಕು, ಎಲ್ಲ ಕ್ವಾಲಿಫಿಕೇಷನ್ ಇದ್ದು, ಎಲಿಜಿಬಿಲಿಟಿ ಇದ್ದು, ವರ್ಷಗಟ್ಟಲೆ ಪ್ರಯತ್ನ ಪಟ್ಟರೆ ಕೆಲಸಗಳು ಸಿಗೋದು ಕಷ್ಟ ಇದೆ. ಅಂಥದ್ರಲ್ಲಿ ಇಂಥದ್ದು ಭಾಳ ಈಸಿಯಾಗಿ ಕೊಡಿಸ್ತಾರೆ ಅಂತಂದರೆ ಅಲ್ಲಿ ಫ್ರಾಡ್ ಇರುತ್ತೆ ಅನ್ನೋಂಥದ್ದು ಒಂದು ಪಾಯಿಂಟ್ ಆಫ್ ಕಾಷನ್ ಎಲ್ಲರಿಗೂ ಇರಬೇಕು. ಆಮೇಲೆ ಲೋನ್ ಆ್ಯಪ್ಗಳು ಕೂಡ ಭಾಳ ಪ್ರಮುಖವಾಗಿರುವಂಥ ಅಫೆನ್ಸಸ್ಸು ಆಗ್ತಾಯಿದೆ ಲೋನ್ ಆ್ಯಪ್ಗಳ ಹೆಸರುಗಳಲ್ಲಿ. ಇದರಲ್ಲಿ ಏನು ಮಾಡ್ತಾರೆ, ಒಂದು ಆ್ಯಪ್ ಡೆವಲಪ್ ಮಾಡ್ಕೊಂಡಿರ್ತಾರೆ. ಆ ಆ್ಯಪ್ಗಳಲ್ಲಿ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಮುಖ್ಯವಾಗಿ 1,000 2,000 ಲೋನ್ ಕೊಡ್ತೀವಿ ಅಂತ ಕೊಟ್ಬಿಡ್ತಾರೆ. ಇವಾಗ ವಿದ್ಯಾರ್ಥಿಗಳಿಗೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗೋದಿರುತ್ತೆ, ಯಾವುದೋ ಒಂದು ಟೂರ್ ಹೋಗೋದಿರುತ್ತೆ, ನಮ್ಮದೇನು ಕೊಲ್ಯಾಟ್ರಲ್ ಇಲ್ದಲೇ 1,000 2,000 5,000 ಲೋನ್ ಕೊಡ್ತಾರೆ ಅಂದರೆ ಯಾಕೆ ಆಗಬಾರ್ದು ಅಂತಂದು ಅವರು ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ. ಬಟ್ ಆ ಒಂದು ಪ್ರೋಸೆಸ್ಸಲ್ಲಿ ಯಾರು ಇಂಡಿವಿಜುವಲ್ಸ್ ಇರ್ತಾರೆ, ಅವರ ಇಮೇಲ್ ID, ಅವರ gallery access, contact access, social media access ಎಲ್ಲದಕ್ಕೂ ಆ್ಯಕ್ಸೆಸ್ಸು ಪರ್ಮಿಷನ್ಸ್ನ ತೊಗೋತಾರೆ. ಹಾಗಾದಾಗ ಏನಾಗುತ್ತೆ ಅಂತಂದರೆ, ಒಂದು ವಾರ 10 ದಿವಸ ಆದಮೇಲೆ ನೀನು 2,000 ಇಸ್ಕೊಂಡಿದ್ದೆ ಲೋನು ವಾಪಸ್ ಕೊಡು, ಕೊಡಲಿಲ್ಲ ಅಂತಂದರೆ ಆ ವ್ಯಕ್ತಿ ಯಾರು ಇರ್ತಾನೆ ಲೋನ್ ತೊಗೊಂಡ್ರೆ ಅವ್ನ ಫೋಟೋ ಜೊತೆ ಬೇರೆ ಹುಡುಗ ಅಥವಾ ಬೇರೆ ಹುಡುಗಿ ಅಥವಾ ಬೇರೆ ಸೆಲೆಬ್ರಿಟೀಸು ಈ ಥರದ್ದು ಫೇಕ್ ಫೋಟೋಗಳನ್ನ ಮಾರ್ಫ್ ಮಾಡಿಬಿಟ್ಟು ನಗ್ನ ಮತ್ತು ಅರೆ ನಗ್ನ ಸ್ಥಿತಿಯಲ್ಲಿರುವಂಥ ಫೋಟೋಸು ವೀಡಿಯೋಸ್ಗಳಿಗೆ ಮಾರ್ಫಿಂಗ್ ಮಾಡಿಬಿಟ್ಟು ಕಳಿಸಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಕಳಿಸ್ತೀವಿ, ನಿಮ್ಮ ಸೋಷಿಯಲ್ ಮೀಡಿಯಾ ಗ್ರೂಪ್ಗಳಲ್ಲಿ ಟ್ಯಾಗ್ ಮಾಡ್ತೀವಿ ಅಂತೆಲ್ಲ ಥ್ರೆಟನ್ ಮಾಡಿ ಹಣ ವಸೂಲಿ ಮಾಡುವಂಥದ್ದು ಒಂದು ಪ್ರಕ್ರಿಯೆ ನಡೀತಾ ಇದೆ. ಇದು ಲೋನ್ ಆ್ಯಪ್ಸು. ಹಂಗಾಗಿ ಮನೇಲಿ ನಿಮ್ಮ ತಂದೆ ತಾಯಿಗಳಿಗೆ 100 ರೂಪಾಯಿ ಕೊಡಿ ಅಂತಂದರೆ 10 ಸರಿ ಕೇಳಿಬಿಟ್ಟು ಕನ್ಫರ್ಮೇಷನ್ ತೊಗೊಂಡು ಕೊಡ್ತಾರೆ. ಅಂಥದ್ರಲ್ಲಿ ಯಾವನೋ ಅಡ್ರೆಸ್ ಇಲ್ಲದ ಒಂದು ಲೋನ್ ಆ್ಯಪ್ ಕೊಡ್ತಾನೆ ಅಂತಂದರೆ ಅದ್ರ ಬಗ್ಗೆ ತಾವೆಲ್ಲ ಕೇರ್ಫುಲ್ ಆಗಿರಬೇಕು. ಯಾವುದೇ ಕಾರಣಕ್ಕೂ ತಮ್ಮ ಪರ್ಸ್ನಲ್ ಡೀಟೇಲ್ಸನ್ನು, ಪರ್ಸ್ನಲ್ ಅಕೌಂಟ್ ಡೀಟೇಲ್ಸನ್ನು ಶೇರ್ ಮಾಡಬಾರ್ದು.